ಸೋಮತನದಿಂದ ಸ್ವಲ್ಪ ಸ್ಲೋ ಮೋಷನ್ ಹೊಳಬೇಕಿಲ್ಲ.
ಬೇಡ.
ದೊಡ್ಡ ಮುತ್ತೈದರ್ನ ಕುಟುಂಬ
<laughs>
ಹೋಗಿ ಒಂದು ಮಿನಿಟ್ ಸರಿ ಒಟ್ಟ ಊಟನ ಮಾಡಿಲ್ರಿ ಮಧ್ಯಾಹ್ನದಾಗಲ್ಲ.
ಇಲ್ಲಿ ಇಷ್ಟ. ಉಂಡೆ ಇಲ್ರಿ ಮಾಡಿ ಸರ್, ಇಷ್ಟು ನೆಲಕ ಆತ.
Hi friends, welcome to our channel. ನಾನಿದು ವಾಟೆಟ್ ಮಾಡ್ತೀನಿ.
Welcome to our channel ರೀ. ಎದ್ದು ಕುಂತೀವಿ ರೀ ನಾವು, ಮನೆ ಕೆಲಸ ಎಲ್ಲ ಮಾಡಿದ್ವಿ ರೀ. ಕಸ ಹೊಡೆದು ಗುಡಿಸೋದು ನೆಲ ಎಲ್ಲ ಒರೆಸ್ಕೊಂಡ್ವಿ. ಇವತ್ತು ಅಮಾವಾಸ್ಯೆ ದಿನ, ಸಮಯ ಕರೆಕ್ಟ್ 8:30 ಆಗೈತಿ ರೀ. ಒಂದು ಹನಿ ನೀರು ಇದ್ದಿದ್ದಿಲ್ಲ, ಈಗ ಕರೆಕ್ಟಾಗಿ 8 ಗಂಟೆಗೆ ನೀರು ಬಂದು ಮೋಟ್ರ ಹಚ್ಚೀವಿ. ಇವರಿಗೆ ಹಸಿವು ಆಯ್ತಂತ ಜಗಳ ಬಂತು, ಫೋನಿಗೆ ನೋಡತ್ತಿದ್ರು. ಸ್ವಲ್ಪ ಸಿಟ್ಟು ಮಾಡಿ ಮತ್ತು ಹೊಸದೇನೇನೋ ಒಂದು ಆಟ ಕೊಡ್ಬೇಕಲ್ರಿ, ಹೊಸ ಆಟ ಆಡಕ್ಕೆ ಹಚ್ಚೀವಿ.
ಪಪ್ಪ ನೋಡ ವಾಟೆಟ್.
ಓಪ ಏನು ಮಾಡಾಕತ್ತಿ ತನು? ನೋಡ್ರಿ ನಮ್ಮ ತನ್ಮ ರಾಕೆಟ್ ಮಾಡ್ಯಾನ. ಯಾರ್ಯಾರು ಮಾಡಕ್ಕೆ ಬರ್ತೀರಿ?
ಪಪ್ಪ ಇದು ಅಷ್ಟು ವಾಟೆಟ್ಟ, ಆಮೇಲೆ ಇದು ಎಲ್ಲ ಒದ್ದಿ.
ಹಾಂ ಹಾಂ, ಇದು ರಾಕೆಟ್, ಅದು ಕೆಳಗಿಂದ ಹೋಗಿ ಏನದ?
ಇದು ನಮ್ಮ ಮನೆ ಮಾಡಕ್ ಮನಿ.
ಹ್ಞೂ ಹ್ಞೂ ಹ್ಞೂ. ನೀವೇನು ಮಾಡತ್ತೀರಿ ಸರ? ಹಾಂ, ಇವ್ರದ್ದು ಮನೆ ಮಾಡ್ಯಾರ ನೋಡ್ರಿ. ಗುಡಿಸಲು ಮನೆ ಏನ್ರಿ ಅದು?
ಅಲ್ಲ,
ಬಿಲ್ಡಿಂಗ್ ಮನೆ, ಹಂಚಿನ ಮನೆ, ಹಂಚಿನ ಮನೆ. ಇವ್ರು ಮನೆ ಮಾಡಾಕತ್ತಾರ್ರಿ.
ನಾನಿದು ಹೋಟೆಲ್ ಮಾಡ್ತೀನಿ, ಹೋಟೆಲ್.
ಹೋಟೆಲ್ ಮಾಡ್ತೀರಿ? ಮಾಡ್ರಿ. ಎಷ್ಟು ಪೈಸೆ ರೀ ಅದು ಹೋಟೆಲ್ಗೆ?
ಹೋಟೆಲ್ ಹೋಟೆಲ್ ಅಂತ.
ಗೋಕುಲ್ ಹೋಟೆಲ್, ಗೋಕುಲ್ ಹೋಟೆಲ್ ಮಾಡ್ತಾನಂತ ನೋಡ್ರಿ ನಮ್ಮ ತನ್ಮಯ್. ಬರ್ರಿ ನೀವು ಹೋಟೆಲ್ ನಾಷ್ಟ ಮಾಡಕ್ಕೆ ಬರಾಕತ್ತೀರಿ. ಬರ್ರಿ, ಇವತ್ತಿನ ದಿನ ಏನಾಕ್ರಿ ಅಂತ ನೋಡ್ಕೊಂಬರೋನು. ನಿನ್ನೆ ಬಟ್ಟೆ ಇಲ್ಲೇ ಅದಾವ, ಒಣಗಾಕತ್ತೇವ್ರ. ಅವು ಬಿಸಿಲು ಸಿಕ್ಕಾಪಟ್ಟೆ ಬಿದ್ದೈತಿ, ಸ್ವಲ್ಪ ಹಸಿ ಹಸಿ ಇದ್ವು, ಒಣಗಾಕಿಟ್ಟೀವಿ. ಈಗ ನಮ್ಮ ಮೇಡಮ್ ಅವ್ರು ಏನು ಮಾಡಾಕತ್ತಿ? ಕೊತ್ತಂಬರಿ ಬಾರಿ ಇಟ್ಟಿಯಲ್ಲ, ಚೆನ್ನಾಗಿ ಉಟ್ಕೊಂಡು ಮಾಡಿ ಹೊಟ್ಟದಂಗೆ ಆಗೈತಿ.
ತೊಳ್ಕೊಂಬಂದೈತಿ ನನ್ನ.
ಹ್ಞೂ, what are you doing? ಹೊಸ ಒಣ ಮೆಣಸಿನ್ಕಾಯಿ ಉಪ್ಪಿಟ್ಟು ಕೆಂಪು ಕೆಂಪು ಅದಾವಲ್ಲ.
ಹ್ಞೂ, ಉಪ್ಪಾಕಿ ಉಪ್ಪಿಟ್ಟು ಮಾಡತ್ತೀವಿ.
ಹ್ಞೂ, ನಡೆದಾರ ಈ ಥರ ನಡೆದ್ರಿ ಬೆಳಗಿಂದ ರೂಟೀನ್. ಎಲ್ಲರೂ ಬಿಸಿ ಬಿಸಿ ಇದ್ದೀವಿ. ಬರ್ರಿ, ಇವತ್ತಿನ ದಿನ ಏನಾಗುತ್ತೆ ಅಂತ ನೋಡ್ಕೊಂಬರೋಣ.
ಇವತ್ತಿನ ದಿನ ಏನಾಗಿದೆ ಏನಿಲ್ರಿ, ಇವತ್ತು ಲಕ್ಷ್ಮಿ ಮಾಡ್ತೀವಿ. ದೀಪಾವಳಿ ಹಬ್ಬ ಇವತ್ತು ಮಾಡ್ತೀವಿ, ಅಮಾವಾಸ್ಯೆ ಇವತ್ತು ಮಾಡಾಕತ್ತೀವಿ.
ಹ್ಞೂ, ಲಕ್ಷ್ಮಿ ರೆಡಿ ಆಗ್ಯಾಳ್ರಿ ನಮ್ಮನೆ ಲಕ್ಷ್ಮಿ ನೋಡ್ರಿ.
ಹ್ಞೂ,
ಜಗ ಮಗ
ತಪ್ಪು ಅನ್ನ ತಪ್ಪು ಮಾಡಿದ್ರೆ
ಮನೆ ಬಂಗಾರ ಅಂದ್ರೆ ಬಂಗಾರ ತೊಗೊಂಡು ನೋಡ್ರಿ. ಇದನ್ನು ಬಂಗಾರ ನೆಕ್ಲೆಸ್ ರೀ ಇದು. ಇದು 2 ತೊಲೆ ಐತ್ರಿ.
ನಿಜ ಗೋಲ್ಡ್ ಗೋಲ್ಡ್
ಹ್ಞೂ, 2 ತೊಲೆ ಐತಿ ನೋಡ್ರಿ. ಈ ಥರ ನೋಡ್ರಿ ಗೊತ್ತಾಗುತ್ತೆ.
ಕಡಿಮೆ ಐತಿ.
ಹ್ಞೂ, ಮೊನ್ನೆ ನೀನು ಇದು ಗೋಲ್ಡ್ ಅಂಗಡಿ ವಿಡಿಯೋ ಹಾಕಿಲ್ಲ, ಅವತ್ತೇ ಹೇಳ್ಯಾರ ನನಗೆ ನಮ್ಮ ಫ್ರೆಂಡ್ಸ್ ಅಲ್ಲಿ ನೋಡಿದಾರಲ್ಲ, ಯಪ್ಪ ಬಂಗಾರ ಬಂಗಾರ ವಿಡಿಯೋ ಮಾಡಿಬಿಟ್ರೆ ದುಬಾರಿ ಐತಿ, ಮತ್ತು ತುಡುಗು ಮಾಡ್ಯಾರ ಮೊದ್ಲ ನೀವು ತುಡುಗರು ಏರ್ದಾಗದಿರಿ, ಬಿಟ್ಬಿಟ್ಟು ಹೇಳ್ತೀರಿ ಮನೆ ಹುಷಾರು ತೊಂದ್ರೆ ಅಲ್ಲಿ ಇಡ್ಬೇಡ್ರಿ, ಅದನ್ನು ಊರಿಗೆ ಕೊಟ್ಟು ಕಳ್ಸ್ರಿ ಅಂತ.
ಹಾಂ. ಹ್ಞೂ, ಯಾವಾಗಾರ ಕೊಡ್ಕಳಿಸ್ತಾರೆ.
ಯಾವ ಊರಿಗೆ ಕೊಟ್ಟು ಕಳ್ಸ್ಬೇಕು ನಾವು? ನಿಮ್ಮವ್ ಕಾಯ್ತಿರ್ತಾಳಲ್ಲ ದೊಡ್ಡ ಮನೆ
ಹ್ಞೂ
ಇನ್ನು ಆವತ್ತಲ್ಲ.
ಅಂದ್ರೆ ಅಷ್ಟು ಹೊತ್ಕೊಂಡು ಹೋಗೋಷ್ಟು ಏನು ತಂದಿಲ್ಲ ಆಡ್ರಿ ನಾವು ಅಂತಂದೆ ನಾನು.
ಹ್ಞೂ, ಎಲ್ಲರೂ ಬಳಿ ತೊಗೊಂಡ್ವಿ ಅಂತ ಅಂದ್ಕೊಂಡ್ರಿ, ಬಳಿ ತೊಗೊಂಡಿಲ್ಲ ನಾವು, ಇದನ್ನು ತೊಗೊಂಡ್ವಿ.
ಹ್ಞೂ,
ಏನೇನು ನಿಮ್ಮದು? 1 ಕಿಲೋ ಟಮಾಟಿ, 1 ಕಿಲೋ, ಪಾವು ಕಿಲೋ ಬದ್ನಿಕಾಯಿ, 10 ರೂಪಾಯಿ ಮೆಣ್ಸಿನ್ಕಾಯಿ,
1 ಕಿಲೋ ಉಳ್ಳಾಗಡ್ಡಿ. ಹಾಂ ರೀ. ಹ್ಞೂ ಹ್ಞೂ
ಪಾವು ಕಿಲೋ ಸೌತೆಕಾಯಿ,
ಹ್ಞೂ
10 ರೂಪಾಯಿ ಅಲ್ಲ.
ಹ್ಞೂ. ಎಲ್ಲ ಖಾಲಿ ಆಗತ್ತಿದ್ದು ಬಾಳೆ ಗಿಡ ಮತ್ತು ಕಬ್ಬಿನ ಗಿಡ ಎಲ್ಲ. ಲಾಸ್ಟಿಗೆ ಸಸ್ನ್ಯಾಗ ಮಸ್ತ್ ಸಿಕ್ಕು ನಮ್ಗೆ. 100 ರೂಪಾಯಿದಾಗ ಒಂದು 6 ಇವ್ನು ಕೊಟ್ರು ಅವ್ರು ಅಂಟ್ಯಾರ ಬಾಳೆಯಲ್ಲಿ. ನಮ್ಮ ಮನೆ ಕರ್ಕೊಂಬಂದೇನಿ ರೀ ಫಸ್ಟ್ ಟೈಮ್, ಅವಂಗೂ ಎಲ್ಲ ಗೊತ್ತಾ ಅಲ್ಲಿ ಹೊರಗಿನ ಅಂತೇಳಿ. ಹೋಗೋಣಪ್ಪ ಸಾವ್ಕಾರ. ಓಜೈತಿ.
ಈಗ ನೋಡ್ರಿ, ಇವರು ಬಾಗಲಕೋಟೆ ಹೋಗಿದ್ದು, ನಮ್ಮ ಮನೆಗೆ ಬಂದು ಬಿಟ್ಟು ಈಗ ಬಂದ್ರು. ಹಬ್ಬದ ಸಂತೆ ಅದನ್ನೆಲ್ಲ ತರಕ್ಕೆ ಹೋಗಿದ್ರು.
ಎಷ್ಟು 3 ಗಂಟೆಗೆ ಹೋದ್ನ?
3ಕ್ಕೆ ಹೋಗಿರಿ.
3ಕ್ಕೆ ಹೋದ್ರೆ ಏನು ಗದ್ದಲ ಏನು ಇವು ನಾವು ರೊಕ್ಕಿಲ್ಲ ಮಂದಿಗೆ ದೀಪಾವಳಿ ಇಲ್ಲ ಅಂತೀವಿ.
ಹಾಂ,
ಮಾರ್ಕೆಟ್ ದೊಡ್ಡ ಹಬ್ಬ ವರ್ಷಕ್ಕೊಮ್ಮೆ.
ಹಬ್ಬ ಮಾಡಕ್ಕೆ ದೊಡ್ಡ ಹಬ್ಬ ಮತ್ತು ದೀಪಾವಳಿ.
ಆದ್ರೆ ಎಗ್ರೆಸ್ ಅಂಗಡಿ ಚಾ ಅಂಗಡಿ ಗಿರಾಕ್ ಕಡಿಮೆ ಅದಾವ ಬಿಟ್ರೆ ಹೂವು ಹಣ್ಣು ಕಾಯಿ ಮಾರ್ಕೆಟ್ ಬಟ್ಟೆ ಅಂಗಡಿ ಅಂತ
ಹಾಂ, ಬಟ್ಟೆ ಅಂಗಡಿ ಅವೆಲ್ಲ ಫುಲ್ ಜೋರು ಗಿಜಿ ಗಿಜಿ ಅನ್ನ. ಏನು ಕೊಂಡೋದು ಬಿಟ್ಟರು ಬಟ್ಟೆ ಕೊಂಡೋದು ಬಿಡಲ್ಲ ನಮ್ಮ ಜನ.
ಬಟ್ಟೆ ಕೊಡೋದು ಬಿಡ. ಇನ್ನು ಬಂಗಾರ ಅಂಗಡಿ ಗದ್ದಲ ಕಡಿಮೆ ಇದ್ರು.
ಹಾಂ, ದುಬಾರಿ ಐತಲ್ಲ. ಎಲ್ಲ ತಂದರೆ ಹೇಳಿದ್ದು.
ಚೆಂಡು ಹೂವು 100 ರೂಪಾಯಿ ಕೆಜಿ ಅಂತ. ಇದೆಲ್ಲ ಮಾಡ್ಕೊಂಡು ಕೊತ್ತಂಬರಿ ತೊಗೊಂಡಿಲ್ಲೇ
ಹ್ಞೂ, ಹೂವು, ಕೊತ್ತಂಬರಿ, ಕಾಯಿ, ಮತ್ತೇನೇನು ತೊಗೊಂಬಂದಾರ ಇವರು? ಏನೇನೋ ತಂದಾರ, ಆಮೇಲೆ ತೆಗಿತೀನಿ ರೀ.
ಎಲ್ಲಾರು ಮನೆ.
ಸರ್ ಹೊಳ್ರಿ, ನಮ್ಮ ಸಣ್ಣ ಸರ್, ಸರ್ ಅಪ್ಪಾಜಿ. ನಮ್ಮ ಕೆಂಪಿ ಹಿಂಗಾಗ್ಬಿಟ್ಟೈತ್ರಿ. ಎಷ್ಟು ಖುಷಿ ಖುಷಿಯಿಂದ ಹಬ್ಬ ಮಾಡಕ್ಕೆ ಖುಷಿ ಖುಷಿಯಾಗಿ ಎಂಥ ತಯಾರಾಗೈತದ ಹುಡುಗ.
ಈಗ ಇದು ಖುಷಿ ಖುಷಿ ಅಂದ್ಬಿಡ, ಅವ್ನ ಯಾಕೆ ಮನ್ಸಿಗೆ ಮಾಡ್ತೀವಿ?
ಈಗ ಖುಷಿನ ಅದನ್ನತ್ತ, ಆದ್ರೆ ನೋಡಕ್ಕೆ ಅದೊಂದು ಸ್ಟೈಲ್.
ಅದಕ್ಕೆ ಮತ್ತೊಂದು ಸ್ಟೈಲ್ ಆಗೈತಿ ಈಗ ರೌಡಿಸಮ್.
ರೌಡಿ ಆಗ್ಯಾನ ರೌಡಿ. ಹೌದಾ ಕೆಂಪಿ?
ಯಾವ್ದು ಇಷ್ಟ ಇಲ್ಲ.
ದಾಸ ಪಿಕ್ಚರ್ನಾಗ ಏನಿಲ್ಲ ನಮ್ಮ ದರ್ಶನ್.
ಹಾಂ, ಮಾರಿಗೋಲ್ಡ್ ಹೋದ ಹಾಂ ಹಾಂ ಹ್ಞೂ,
ಹಾಂ, ದರ್ಶನ್ ಥರ ಆಗ್ಯಾನ. ದಾಸ ಪಿಕ್ಚರ್ ಒಳಗೆ ಕರ್ಕೊಂತ ನೋಡಿ ನಾವು ಫಸ್ಟ್ ಪಿಕ್ಚರ್.
ನಾವು ಅರ್ಧಂಬರ್ಧ ನೋಡಿನ.
ನಾವು ಹಾಕೊಂಡಿರ್ತಾವ.
ಹ್ಞೂ, ನಾವು ಈಗ ಹೊರಗಿನ ಕಸ ಅಂದು ಇಷ್ಟು ಕಸ ಅನ್ಬೇಕ್ರಿ. ಇಷ್ಟು ಸಂಜೆ ಆಯ್ತು, ಅಲ್ಲೇ ಟೈಮ್ 5:30 ಆಗೈತಿ. ಪಪ್ಪನ ಕೇಳಮ್ಮ ಹೇಳ್ತಾನೆ. ನಾವು ಈಗ ಮಧ್ಯಾಹ್ನ ಅಡುಗೆ ಮಾಡಿಲ್ಲ ಅಲ್ರಿ, ಹೊರಗೆ ತಿಂದ್ವಲ್ಲ ಅಲ್ಲೇ, ಹಾಗಾಗಿ ಬೇಗ ಅಡುಗೆ ಇಟ್ಟೀನಿ. ಇದ್ರಾಗ ಅನ್ನ ಬೇಳೆ ಎರಡು ಒಟ್ಟಿಗೆನ ಕುದಿಯಕ್ಕೆ ಇಟ್ಟೀನಿ ರೀ. ಮೊನ್ನೆ ಮಾಡಿದ್ನಲ್ಲ ಆ ಥರ ಮಾಡಾಕತ್ತೀನಿ. ನಿಮಗೆ ಮೊನ್ನೆ ನಾನು ಇದಿಷ್ಟು ಮನೆ ಕ್ಲೀನ್ ಮಾಡಿದಾಗ ಆ ಸ್ಟವ್ ಕ್ಲೀನ್ ಮಾಡೋಕ್ಕಾಗಿದ್ದಿಲ್ಲ. ಯಜಮಾನ್ರು ಪಿಚ್ ಕೊಡು ಅಂದ್ರೆ ಇಲ್ಲಿ ಬಿಡೋದು ಬರೋದಿಲ್ಲ, ಕಷ್ಟ ಐತಿ ಒಳಗೆ ಜೋಡ್ಸೋದಂದ್ರೆ ಅಲ್ಲೇ ಕ್ಲೀನ್ ಮಾಡಂದ್ರೆ. ಇವತ್ತು ಬೆಳಿಗ್ಗೆ ಸ್ವಚ್ಛ ಮಾಡ್ಕೊಂಡೇನಿ ರೀ ಇದನ್ನ. ಕರಿ ಕುಂತೈತಿ, ಒಂಚೂರು ಚೂರು ಉಳ್ದೈತಿ ಇದ್ರಾಗನ. ಇದು ಭಾಳ ಗಲೀಜೈತಿ, ಸ್ವಚ್ಛ ಆಗೈತ್ರಿ, ಉಳ್ದೈತಿ. ಇನ್ನೊಂದು ಸರಿ ಮಾಡಿದ್ರೆ ಹೋಗುತ್ತೆ, ಒಂದೇ ಸರಿಗೆ ಬೇಗ ಹೋಗೋದಿಲ್ಲ. ಇನ್ನೊಂದು ಸರಿ ಸ್ವಚ್ಛ ಮಾಡ್ಕೊಂಡ್ರೆ ಆಕ್ಕೈತಿ. ನೋಡ್ರಿ ಡಿಸೈನ್ ಹಿಂಗೈತಿ. ಇನ್ನು ಎರಡು ಹಾಕಿಬಿಡ್ರಿ ಕೆಳಗಂದ್ರೆ ಹಾಕಲಿಲ್ಲ, ಎರಡು ಕನೆ ನಿಲ್ಸ್ಯಾರ.
ಮಮ್ಮಿ, ಇದು ನೋಡಿ ಹೆಂಗ್ ಟಪ್ ಟಪ್ ಆಗೈತೆ.
ಹ್ಞೂ ನಡಿ. ಏ ತಮ್ಮನ್ ತಲೆ ಬ ಟಚ್ ಆಗ್ಬೇಡ, ನೀ ಹಿಂದೆ ಬರ್ಬಾರ್ದು ಲೇಕಂದ. ಸರಿ ಬಡ್ದು ಗಿಡ್ದ ನಾವು ಕೈಗೆ. ನಡಿ
ನೀವು ಮನ್ವಿತ್ ಬಾಪಲ್ಲಿ
ಇದು ನೋಡಿ.
ನಡಿ.
ಸರಿ.
ಹ್ಞೂ ಬಂದೆ.
ಹೋಗಿ ತಂದಿನ ನನಗೆ ಬಾರಿಕೆ ಅಲ್ಲಪ್ಪಾಜಿ ತರಕಾರಿ.
ಅದು ಕರ್ಬೇಕು ನೋಡಿ ಅನ್ಸುತ್ತೆ.
ನಮ್ಮ ಬ್ಲೌಸ್ ಬಂತ್ರಿ. ನೀವು 20 ದಿನ 25 ದಿನ ಅದನ್ನ ಹಾಕಿ ಅದನ್ನು ಇವತ್ತು ಬಂತು. ಇಡ್ರಿ, ಹಂಗೆ ಇಡ್ರಿ ಬಿಡ್ರಿ. ಹಾಂ
ಮಮ್ಮಿ ಟೆರಸ್ ಬರ್ಲ.
ಹಾಂ ಹೋಗಿ.
ಹಾಕೊಂಡು ತೋರಿಸ್ತಾ ಆಮೇಲೆ ಹಿಂಗೆ ಇದೆಲ್ಲ ಹಿಂಗೆ ಇದು ಮಾಡಲ್ಲ ನೋಡಿ.
ಹಾಂ
ಆಮೇಲೆ
ಇದು ಬಾಟಲ್ ಗ್ರೀನ್ ತಗೊಂಡಿದ್ರೆ ಒಂದು. ಹಾಂ, ಪೈಪಿಂಗ್ ಮಾಡ್ಯಾರ.
30 ರೂಪಾಯಿ ಕಡಿಮೆ ಕೊಟ್ಟು ನೋಡೋಣ. ನಾ ಹೇಳಿದೆ
ಹಾಂ
ಲೇಟಾಗಿ ಕೊಟ್ಟಿದ್ದಕ್ಕೆ ಮತ್ತೆ ಒಳ ಒಳ ಆಟೋ ಸ್ವಲ್ಪ ಜಾಸ್ತಿ ಕೊಡ್ತಾರೆ ನಾನು.
ಹಾಂ, ಚಂದ ಐತಿ. ಇದು ಅಳತಿ ಬ್ಲೌಸ್ ಕೊಟ್ರೆ ಇಲ್ಲ, ಕೊಟ್ಟಿರ್ಬೇಕಲ್ಲ.
ಹಾಂ, ಕೊಟ್ಟೆ.
ಹ್ಞೂ, ಇಲ್ಲ ನೋಡ್ರಿ, ನಾನು ದೀಪಾವಳಿಗೆ ಹಾಕೊಳ್ಳೋ ಸೀರೆ ಬಾಟಲ್ ಗ್ರೀನ್, ಈ ಬಾರ್ಡ್ರ್ ಐತಿ, ಚಂದ ಐತಿ.
ಇದು ಕೊಟ್ಟಿದ್ದೇನೆ, ಇದು ಬೇರೆ ಹೊಲ್ಸಿದ್ದೆ.
ಹ್ಞೂ, ಇದು ಕೊಟ್ಟಿದ್ದೆ ಅಳತಿ. ಅವರೇ ಹೊಲ್ದಿದ್ದೆ ಇದು ಸೇಮ್ ಡಿಸೈನ ಹೊಲ್ಸಿದೆ ಒಳ್ಳೆದನ್ನ, ಇದೇ ಡಿಸೈನ.
ಹೌದಲ್ಲ, ಇಲ್ಲಿ ಇದು ಬೆಳಕಂಡು ಬಿಡಿಸ್ಬೇಕಿಲ್ಲ ಇಲ್ಲಿ.
ಆದರೆ ಇದಕ್ಕೆ ಕೇಳಿದೆ, ಅಯ್ಯೋ ಭಾಳ ಕಾಸ್ಟ್ಲಿ ಹೇಳ್ತಾರೆ ಅವ್ರು ಆ ಥರ ಎಲ್ಲ. ಬರೀ ಸಾದಾ ಆಟ್ ಬ್ಲೌಸ್ಗೆ ಹಂಗೆ ತೊಗೊಂಡಾರ.
ಹ್ಞೂ,
380 ರುಪೀಸ್ ರೀ ಅದು ಈಟ್ ಹೊಲ್ದಿದ್ದಕ್ಕೆ.
ಅವಾಗ 20, 30, 50 ರೂಪಾಯಿ ಅಂದ್ರೆ ಭಾಳ.
ಹಾಂ,
30 ರೂಪಾಯಿ ಬ್ಲೌಸ್ ಹೊಲಿಸ್ತಿದ್ರು.
380 ರೂಪಾಯಿ ರೀ ಅದು ಆಟ್ ಹೊಲ್ದಿದ್ದಕ್ಕೆ ಸಾದಾ ಬ್ಲೌಸ್ಗೆ. ನೋಡ್ಬೇಕು ಇವಾಗ ಹೆಂಗೆ ಉಟ್ಕೋತೀನಿ, ಏನೇನು ಮಾಡ್ತೀನೋ ಗೊತ್ತಿಲ್ಲ.
ಕಾಯಿ 40 ರೂಪಾಯಿ, 50 ರೂಪಾಯಿ.
ಹಾಂ ಹಾಂ, ಹಣ್ಣು ಹೂವು.
ಜಿಬ್ಳಿಗೆಲ್ಲ ಹಾಕಿ
ಹ್ಞೂ, ಆಯಿತಾ? ಪುಡಿ ಸಾಮಾನು ಅದು.
ಇಲ್ಲ, ಕೆಲವೊಂದೊಂದು ತಂದಿಲ್ಲ ಅವನು ಸಾಮಾನು ಅಷ್ಟೇ.
ಹೌದಾ?
ಬಾಳೆಹಣ್ಣು ಕಾಂಬ ತರಕೋಕಿಲ್ಲ ಅವಾಗ ಇಲ್ಲಿ ಎಲ್ಲ ಸಿಗ್ತಾವೆ.
ಹ್ಞೂ ಹ್ಞೂ.
ಆ ಮಂದ್ಯಾಗ ಗದ್ದಲಾಗ ಒಂದು ಹುಡ್ಕೊಂಡು ಅವ್ರಿಗೆ ಡ್ರೆಸ್ ಹೆಂಗೆ ನಮ್ಮ ತನ್ಮಯಿಗ ಹಾಂ ಹಾಂ ಅಂತ ನೋಡ್ರಿ. ಸೇಮ್ ಸೇಮ್ ಪ್ಯಾಟರ್ನ್, ಕಲರ್ ಅಷ್ಟೇ ಚೇಂಜ್.
ನಿನ್ ಚಂದಾಗಿಲ್ಲ.
ಹಾಂ, ಒಂದು ಚಂದಾಗಿಲ್ಲ. ಓಕೆ, ನಿನ್ ಚಂದಾಗೈತಲ್ಲ ಕಂದ. ಈ ನಮ್ಮ ಮೇಡಮ್ ಅವ್ರು ನೋಡ್ರಿ ಕೂತ್ಕೊಂಡು
ಮಮ್ಮಿ,
ಹಾಂ, ಬ್ಯಾಳಿ
ಚಂದಾಗ್ಯಾರ.
ನನ್ನ ಬದನೆಕಾಯಿ ಪಲ್ಯ ಬೇಡ.
ಬ್ಯಾಡಿಗೆ ಹಾಕಿ ಗಾಳಿ ಕೂತ್ಕೊಂಡು.
ಬದ್ನೆಕಾಯಿ ಪಪ್ಪ ಅಷ್ಟೇ ಅಂತಾರೆ ಬದ್ನೆಕಾಯಿ, ನಾವು ಯಾರೂ ತಿನ್ನಲ್ಲ ನಮ್ಮ.
ನಿನಗೆ ಬದ್ನಿಕಾಯಿ ಪಲ್ಯ ಬೇಡ, ನನಗೆ ಬೇಕಪ್ಪ. ಅವು 30 ರೂಪಾಯಿ ಕಿಲೋ ಬದ್ನಿಕಾಯಿ ಹಬ್ಬದಾಗ ಅವಕ್ಕೆ ಸೀಸನ್ ಅಲ್ಲ.
ಹ್ಞೂ ಹ್ಞೂ, ನಾವು ಇವ್ರಿಗೆ ಮಾಡಂಗೆ ಎರಡು ಮಾಡ್ತೀನಿ, ಎಲ್ಲರೂ ಮಾಡಂಗೆ.
ಹ್ಞೂ,
ಕೋಸಂಬರಿ ಬದ್ನಿಕಾಯಿ ಪಲ್ಯ ಎರಡು ಮಾಡಿರ್ತೀವಿ. ಕೋಸಂಬರಿ ತಿಂತಾರೆ ಇವರು, ಇವರು ಬದ್ನಿಕಾಯಿ ಪಲ್ಯ.
ಸೊ ನಿನ್ನೆ ಶವಂತಿಗೆ ತೊಗೊಂಬಂದಿನಿ ರೀ 40 ರೂಪಾಯಿಗೆ ಒಂದು ಹಾರ. ಒಂದು ಒಂದು ನಾಲ್ಕೈದು 40 ರೂಪಾಯಿಗೆ ಒಂದು ಹಾರ ತೊಗೊಂಬಂದಿನಿ ರೀ. ಇಲ್ಲಿಗ ಇವು ಸಸ್ತಾ ಇದ್ದಪ್ಪ ಇವತ್ತು ನೋಡ್ಲಿ.
ಹ್ಞೂ, ಚಂದ ಅದಾವ.
ಮುತ್ತೆ ಒಬ್ಬ ಅಳ್ಳ ಮಾರಾಕತ್ತಿದ್ದ 20 ರೂಪಾಯಿಗೆ ಒಂದಂತ.
ಹ್ಞೂ
ನಾನು ನೋಡಿ ಮತ್ತೆ ಜಗ್ಗ ಮಂದಿ ಒಂದು 500 5 ತೊಗೊಂಬಂದು ಇರ್ಲಿ ಬಿಡವ ಅಂತೇಳಿ. ಅವು ಶವಂತಿಗೆ ಜಲ್ದಿ ಬಾಡ್ತಾವೆ, ಚೆಂಡು ಬಾಡಂಗಿಲ್ಲ, ಜಾಸ್ತಿ ದಿನ ಬರ್ತಾವೆ.
ಹ್ಞೂ, ಚೆಂಡು ಬಾಡಪ್ಪ ಇದು.
ಹಾಗಾಗಿ ಅಂಗಡಿಗೆ ನಾನು ತೊಗೊಂಡಿದ್ದಿಲ್ಲಲ್ಲ, ತೊಗೊಂಬ ನೀನು ಬಿಟ್ಟು ಬಂದ ಚಲೋ. ನಿನ್ನ ನಾವು ಇಲ್ಲ ಇವ 40 ರೂಪಾಯಿಗೆ ಒಂದಿದ್ವಲ್ಲ ಬಾಗಲಕೋಟೆಗ.
ಹ್ಞೂ,
ಒಟ್ಟು ಸಸ್ತಾ ನೋಡಿ ತೊಗೊಳೋರು ನಾವು
ಈಗ ನೋಡ್ರಿ ಬದ್ನಿಕಾಯಿ ಉಪ್ಪು ಹಾಕೀನಿ ನೀರಿಗೆ.
ತೊಗೊಂತೀವಿ. ಹಾಂ,
ಹ್ಞೂ, ನೋಡ್ರಿ ಬದ್ನಿಕಾಯಿನ ಉಪ್ಪು ನೀರೊಳಗೆ ಹೆಚ್ಚಿ ಹೆಚ್ಚಿ ಹಾಕೀನಿ. ಇದು ಪಲ್ಯ ಮಾಡಬೇಕು. ನಮ್ಮ ಯಜಮಾನ್ರಿಗೆ ಪುಳಿ ಹಾಕಿ ಮಾಡಬೇಕು. ಹಾಗಾಗಿ ಒಂದು ಸ್ವಲ್ಪ ಪುಳಿ ಹಾಕಿ ಮಸ್ತಾಗಿ ಪಲ್ಯ ಮಾಡ್ತೇನೆ ರೀ. ಇದನ್ನ ಇದನ್ನ ತಿಂದಿರ್ಬೇಕು ಅವರು.
ಹೌದಾ? ಹಾಂ,
ಹ್ಞೂ, ಕಟ್ಟಿನ ಸಾರ ಉಣ್ಬಾರ್ದು.
ಹ್ಞೂ,
ಹ್ಞೂ, ಕಟ್ಟಿನ ಸಾರಂದ್ರೆ ಹೋಳ್ಗೆ ಸಾರು ಉಟ್ಕೋತಿದ್ದೆ, ನಂಗೆ ಕೆಲಸ ಆಗಲ್ಲಪ್ಪ.
ನೋಡ್ಬೇಕು. ಪತ್ಲ ಉಟ್ಕೋಬೇಕಿಲ್ಲ ಶಿಲ್ಪ, ಹಬ್ಬ ಐತೆ. ಮತ್ತು ಪತ್ಲ ಉಟ್ಕೊಂಡ್ರೆ ಒಬ್ರು ಸೀರೆ ಶರ್ಟ್ ಉಟ್ಕೊಳಕ ಬೇಕು ಒಬ್ರಂಗೆ.
ತೊಗೊಂಡು ಆರಿಸಿ ಕೆಳಗೆ ಇಟ್ಕೊಂಡು ನೋಡಲ್ಲಿ. ಹಂಗಲ್ಲ, ಏನಾನ ಕಂಫರ್ಟ್ ಆಗಲ್ಲ ನಂಗೆ ಕೆಲಸ ಮಾಡಕ್ಕೆ ಸೀರೆ. ಅದಕ್ಕೆ
ಏನೋ ಒಂದು ಲೆವೆಲ್ಗೆ ಹೋಗ್ಬಿಟ್ಟಿರ್ತಾಳ್ರಿ ಪತ್ಲ ಉಟ್ಕೊಂಡಾಗ, ಯಾವುದೋ ಒಂದು ಲೆವೆಲ್ಗೆ.
ತೆಗೆದು ಇಟ್ಟು ಬಂದೆ ಹೊಳ್ಳಿ. ಅದಕ್ಕೆ ಇದನ್ನ ಯಪ್ಪ ಕೆಲಸ ಆಗ್ಬೇಕು ಸರಿ ಈಗ ಅಂತೇಳಿ.
ಇಲ್ಲೇ ಬ್ಯಾಳೆ ಕೊಯ್ ಅಂತ ಒದ್ರಾಕತ್ತವ್ರಿ.
ಯಾಕಂದ್ರೆ ಕೆಲಸ ಆಗೋದು ಅರ್ಜೆಂಟ್ ಐತ್ರಿ. ಈಗ ಸೀರೆ ಉಟ್ಕೊಂಡು ಸಿಂಗಾರ ಮಾಡ್ಕೊಳ್ಳೋದು ಆಮೇಲೆ ಐತೆ ಅದಕ್ಕೆ ಇದು ಅಂತೇಳಿ.
ಯಾರು ಅಮಾಸಿ ಮಂಗಾರ ಮಾಡ್ರಿ ಹೇಳ್ರಿ. ಕೆಲವು ಮಂದಿ ನಿನ್ನೆ ಸೋಮವಾರ ಜಾಸ್ತಿ ಐತನ ಅಂತಾರೆ, ನಾವಂತ ಮಂಗಾರ ಮಾಡಾಕತ್ತೀವಿ. ಅಮಾಸಿ ಪಾಡಿ ಎಲ್ಲ ಕೂಡಿಸಿ ಒಟ್ಟು ಒಂದಿನ.
ಈಗ ನೋಡ್ರಿ, ಯಜಮಾನ್ರು ಹೋಗಿ ತನ್ನೊಂದು ಅದು ಬ್ಯಾಂಡೇಜ್ ಎಲ್ಲ ತೆಗಿಸ್ಕೊಂಬಂದು, ಇವು ತರಕಾರಿ ಇರಲಿಲ್ಲ. ಈಗ ಹೋಳ್ಗೆ ಮಾಡಾಕ ಪಲ್ಯ, ಬದ್ನಿಕಾಯಿ ನೋಡ್ರಿ, ಬದ್ನಿಕಾಯಿ, ಕೋಸಂಬರಿಗೆ ಸೌತೆಕಾಯಿ, ಟೊಮೆಟೊ ಹಣ್ಣು, ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ತೊಗೊಂಡು ಬಂದರು. ಹಾಗೆ ನಿನ್ನೆ ಹೂ ತೊಗೊಂಬಂದಿದ್ರಿ, ಬರೀ ಸೇವಂತಿಗೆ ತಂದಿದ್ರು. ಇವತ್ತು ಹಾರ ತೊಗೊಂಬಂದಾರೆ ಬಾಗ್ಲಿಗೆ ಹಾಕಾಕ, ಚೆಂಡು ಹೂವಿನ ಹಾರ, 2 ಹೂವು ಹಾರ ತೊಗೊಂಬಂದಾರ. ಇದೆಲ್ಲನೂ ರೆಡಿ ಮಾಡ್ಕೋಬೇಕು. ಈಗ ನಾ ಅಡುಗೆ ಚಾಲು ಮಾಡ್ತೀನಿ. ಟೈಮ್ ಈಗ 12 ಗಂಟೆ, 11:45 ಆತ್ರಿ. ಇನ್ನು ಮುಂದೆ ನಾನು ಅಡುಗೆ ಚಾಲು ಮಾಡ್ಬೇಕು, ಬ್ಯಾಳಿಗೆ ಹಾಕ್ಬೇಕು ಈಗ. ನಮ್ಮ ತಂದೆ ನೋಡ್ರಿ ಆರಾಮಾಗೈತಿ, ಅದು ಬ್ಯಾಂಡೇಜ್ ಬಿಚ್ಚಿಸ್ಕೊಂಬಂದರು. ಇವತ್ತು ಹಬ್ಬ, ಡಾಕ್ಟ್ರ್ ಬಂದಿರಲಿಲ್ಲ, ಆದ್ರೆ ಮೆಡಿಕಲಾಗ ಹೇಳೋಗಿದ್ರಂತ. ಮೆಡಿಕಲ್ಲಾರ ಅದನ್ನು ತೆಗೆದು ಮತ್ತು ಆಯಿಂಟ್ಮೆಂಟ್ ಕೊಟ್ಟು ಕಳ್ಸ್ಯಾರ. ಈ ರೀತಿ ಆಗೈತ್ರಿ, ಆರಾಮಾಗೈತಿ. ಹೆದರಿಕೆನ ರೀ, ಇಂಥವನ್ನೆಲ್ಲ ತೋರ್ಸಂಗಿರಲ್ಲ ಯೂಟ್ಯೂಬ್ನ್ಯಾಗ, ಭಯ ಆಗ್ಬಿಡ್ತೈತಿ ಹಾಕಕ್ಕೆ ತೋರ್ಸೋಕ್ಕೆಲ್ಲ. ಇವರು ಇಬ್ಬರು ತಂದೆ ಮಗ ನೀರು ಇಲ್ರಿ, ಫಿಲ್ಟ್ರ್ ನೀರು ಅಂತ ತೊಗೊಂಡು ಬಾಳೆ ಕಂಬ ಒಂಥರ ತರ್ತೀನಿ ಅಂತ ಹೋಗ್ಯಾರ. ಮನ್ವಿತನ ಕರ್ಕೊಂಡು ಹೋಗ್ಯಾರ. ಆಗಲೇ ಇವನ್ ಕರ್ಕೊಂಡು ಹೋಗಿದ್ರು, ಈ ಸರಿ ಮನು ಕರ್ಕೊಂಡು ಹೋಗ್ಯಾರ. ಓಪ ನಮ್ಮ ಮನೆ ನೋಡ್ರಿ ಎಷ್ಟು ನೀಟ್ ಐತಿ. ಸ್ಪ್ರಿಂಗ್ ಕಿತ್ತಿತ್ತು ಇದು ಬಾಗಿಲಿಗೆ, ವೈಟ್ ಹೋಗಿ ಒಂಥರ ಕ್ರೀಮ್ ಕಲರ್ ಆಗಿತ್ತು, ಅಷ್ಟು ಹೊಲ್ಸಾಗೈತೆ ಅದು. ಸೋಪ್ನ ನೆನೆಸಿಟ್ಟು ಹೋಗಿದ್ರೆ ಸ್ವಚ್ಛ ಆಗೈತಿ. ಫೋಟೋಸ್ ಅಂತ ಅನಾಹುತ ಆಗಿದ್ವು. ಈ ಫೋಟೋ ಜಾಗ ಚೇಂಜ್ ಆಗೈತೆ ರೀ, ಇಲ್ಲಿ ಹಾಕೋದಿತ್ತು ಅದು. ಅದು ಮಳೆ ಕೂಡ್ತಿಲ್ಲ ಅಲ್ಲಿ, ಹಂಗಾಗಿ ಈ ಕಡೆ ಇಟ್ಟಿವಿ. ಇಷ್ಟೈತಿ ಬರ್ರಿ ಅಡುಗೆ ಮನೆಗೆ ಹೋಗೋಣ, ಬಡ ಬಡ ಬ್ಯಾಳಿಗೆ ಹಾಕೋಣಂತ. ಇಷ್ಟೊತ್ತು ಇದಾತ್ರಿ ಜಳಕ, ಚಹಾ, ನಾಷ್ಟ, ಬಾಂಡೆ ತಿಕ್ಕ ನಾಷ್ಟ ಮಾಡಿದ್ದು ಇಷ್ಟು ಮಾಡೀನಿ. ಇನ್ನು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ ಒಂದ್ಸರಿ ಪೂರ್ತಿ. ಸ್ನೇಹಿತರೆ, ಈಗ ನೋಡ್ರಿ ನಾನು ಹಬ್ಬದ ಅಡುಗೆ ಮಾಡಾಕತ್ತೀನಿ. ಇಲ್ಲಿ ಆಲ್ರೆಡಿ ಕಟ್ಟು ಬಸ್ತಿಟ್ಟೀನಿ. ಏನಪ್ಪ ಅಂದ್ರೆ ಹುಣ್ಗನ ರೆಡಿ ಆಗ್ಯದ್ರಿ. ಇದು ಕಟ್ಟು ಸಾರಿಗೆ ಹಾಕಕ್ಕೆ ಬೇಕು. ಇಲ್ಲಿ ಸಾರಿಗೆ ಎಲ್ಲ ಮಸಾಲೆ ಎಲ್ಲ ಹುರಿದಿಟ್ಕೊಂಡೀನಿ. ಹಸಿ ಕೊಬ್ಬರಿ ಹುರಿದಿಟ್ಕೊಂಡೀನಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಆಮೇಲೆ ಎಲ್ಲೋ ಒಂದೊಂದು ಕಡೆ ಕಾಳು ಮೆಣಸು, ಸ್ವಲ್ಪ ಲವಂಗ ಐತೆ, ಚಕ್ಕೆನ ಐತಿ, ಮಿಕ್ಸ್ ಆಗೈತೆ ಅಲ್ಲೆಲ್ಲ. ಇದಿಷ್ಟನ್ನು ಹುರಿದಿಟ್ಟೀನಿ. ಕೊತ್ತಂಬರಿ ತೊಳೆದಿಟ್ಟೀನಿ ರೀ, ಮಿಕ್ಸಿ ಹಾಕಬೇಕು. ಹಾಗೆ ಇದ್ರಾಗ ಇರಲಿ. ನೆಕ್ಸ್ಟು ಇದು ಕಟ್ರಿ ಮತ್ತು ಹುಣ್ಸೆ ರಸ ನೆನ್ಸಿಟ್ಟೀನಿ. ಕಟ್ಟಿನ ಸಾರಿಗೆ ಹುಣ್ಸೆ ರಸನ ಭಾಳ ಮುಖ್ಯ. ಹಾಗೆ ಅದ್ರ ಜೊತೆಗೆ ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಹಣ್ಣು ಸುಟ್ಟೀನಿ ರೀ. ಈಗ ಇದನ್ನು ಕೂಡ ಸ್ವಲ್ಪ 4 ಭಾಗ ಮಾಡ್ಕೊಂಡು ಇದನ್ನು ಅದ್ರ ಜೊತೆಗೆ ಮಿಕ್ಸಿ ಹಾಕ್ಬಿಡ್ತೀನಿ, ಭಾರಿ ಮಸ್ತ್ ಆಕೈತಿ. ಇದನ್ನು ಯಾವಾಗಲೂ ಮಾಡಿಲ್ಲ ನಾನು, ಇವತ್ತು ಫಸ್ಟ್ ಟೈಮ್ ಮಾಡತ್ತೀನಿ.
ಸಿಪ್ಪೆ ಎಲ್ಲ ತೆಗೆದ ಇಟ್ಟಿದ್ದೆ. ಈಗ ಇದನ್ನು ಇದ್ರಾಗ ಹಾಕೋಣ, ಹಾಕ್ಕೊಂಡು ರುಬ್ಬನ್ರಿ. ಫಸ್ಟ್ ಯೂಸ್ ಮಾಡೀನಿ ಇದಂತಂದು ಎಷ್ಟು ದಿನ ಆಗಿತ್ತು ಯೂಸ ಮಾಡಿದ್ದಿಲ್ಲ, ಇವತ್ತು ಫಸ್ಟ್ ಉಪಯೋಗಿಸಾಕತ್ತೀನಿ. ಭಾರಿ ಮಸ್ತ್ ಐತಿ. ಇಲ್ಲಿ ನೋಡ್ರಿ, ಇವಂತೂ ಪರಿಮಳ ಭಾರಿ ಮಸ್ತ್ ಬರತ್ತವು. ಈಗ ಜಾರು ಇದೆ, ಜಾರೊಳಗೆ ರುಬ್ತೀನಿ ಮಸಾಲೆನ, ರುಬ್ಬಿಟ್ಟು ಮಾಡ್ತೀನಿ. ಹಾಗೆ ಈ ಕಡೆಗೆ ಪಲ್ಯ ಮಾಡಿಟ್ಟಿನಿ ರೀ, ಬದ್ನಿಕಾಯಿ ಪಲ್ಯ ಮಾಡಿಟ್ಟಿನಿ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಬೇಕ್ರಿ, ಹಾಗಾಗಿ ಎತ್ತಿಟ್ಟಿನಿ ಸೈಡಿಗೆ. ರುಬ್ಬನ್ರಿ, ರುಬ್ಬಿ ಸಾರು ಒಗ್ಗರಣೆ ಕೊಡ್ತೀನಿ. ಆಮೇಲೆ ಲಾಸ್ಟಿಗೆ ಹಿಟ್ಟು ನಾದ್ಕೊಂಡು ಹೋಳ್ಗೆ ಮಾಡ್ತೀನಿ. ಅನ್ನನ ರೆಡಿ ಆಗೈತಿ ಇಲ್ಲಿ. ಈಗ ಆಫ್ ಮಾಡೀನಿ ಸಿಟಿನ. ಜೋರಾಗಿ ನಡೆದೈತ್ರಿ ಹಬ್ಬದ ಅಡುಗೆ. ತನು ಮುನು ಆಟ ಆಡಕ್ಕೆ ಹೋಗ್ಯಾರ. ಯಜಮಾನ್ರು ಅಂಗಡಿದು ಸ್ವಲ್ಪ ಕೆಲಸ ಐತಿ ಮಾಡ್ಬರ್ತೀನಿ ತಡಿ ಅಂತ ಅಂದರು. ಬ್ಯಾನರ್ ಹಚ್ಚೋದೈತ್ರಿ ಹೊಸದು, ಅದನ್ನ ಹಚ್ಚಿ ಬರಕ್ಕೆ ಹೋದ್ರು. ನಾವೀಗ ಈ ಕಡೆ ಇದಿಷ್ಟು ವೇಸ್ಟು ಮಾಡೀನಿ ಒಂದು ಸೈಡ್. ಹಿಂಗೈತೆ ನೋಡ್ರಿ ನಮ್ಮ ದೀಪಾವಳಿ ಹಬ್ಬದ ಅಡುಗೆ ಪ್ರೋಗ್ರಾಮು. ಇನ್ನೂ ಕೋಸಂಬರಿ ಹೆಸರುಬೇಳೆ ನೆನೆಸಿಡ್ಬೇಕ್ರಿ ಎಲ್ಲ. ನೋಡ್ರಿ, ಇದನ್ನೀಗ ನೆನೆಸಿಡ್ಬೇಕು, ಒಂದು ತಾಸನ್ಯಾಗ ನೆನಿತಾವು. ಏನು ಚಿಂತೆ ಇಲ್ಲ. ಪಾಪಡ್ ಕರಿಬೇಕು. ನನ್ನ ಮಕ್ಳು ಇಬ್ಬರು ಸುರ್ಸುರು ಬತ್ತಿ ಇಲ್ಲೇ ಇಟ್ಟಾರ ತಂದು. ಒಂದು ಸ್ವಲ್ಪ ನೀರು ಬಿದ್ದರೆ ಈಗ ಹತ್ತಲ್ಲ, ಈ ಕಡೆ ಇಡೋಣ. ಇದು ನೆನೆಸಿಡ್ಬೇಕು, ಪಾಪಡ್ ಕರಿಬೇಕು, ಬಜ್ಜಿ ಮಾಡ್ಬೇಕ್ರಿ. ಯಾವ್ದಾರ ಕಡ್ಲಿಬೇಳೆ ಕಡ್ಲಿಬೇಳೆದು ಮಾಡಲು ಇಲ್ಲ ಹಿಟ್ಟಿನ ಮಾಡಲು ಗೊತ್ತಿಲ್ಲ. ಯಜಮಾನ್ರು ಕೇಳ್ತೀನಿ, ಅದು ಯಾವ್ದು ಮಾಡಂತಾರೆ ಅದು ಮಾಡ್ತೀನಿ. ಇಷ್ಟ ಆಯ್ತು ನೋಡ್ರಿ ಅಡುಗೆದು. ಸ್ನೇಹಿತರೆ, ಈಗ ನೋಡ್ರಿ ಹಬ್ಬದ ಅಡುಗೆ ಎಲ್ಲ ಆಯಿತು. ಹೋಳಿಗೆ ಒಂದು ಲಟ್ಟಸೋದಷ್ಟೇ ಆಯಿತು. ಅಮ್ಮರು ಬೆಳಗ್ಗೆನೇ ಫೋನ್ ಹಚ್ಚಿದ್ರು, ಮಧ್ಯಾಹ್ನ ಇಲ್ಲೇ ಬರೋ ಊಟಕ್ಕೆ ಅಂತೇಳಿ. ಈಗ ಹಾಗೆ ಲಕ್ಷ್ಮಿ ನೋಡಿಕೊಂಡು ಅಲ್ಲಿ ಪ್ರಸಾದ ತೊಗೊಂಡು ಬರ್ತೀವಿ. ಬಂದು ಸಂಜೆ ನಮ್ಮ ತಯಾರಿ ಆಗುತ್ತಾ, ಯಾಕಂದ್ರೆ ನಮ್ಮದೆಲ್ಲ ಈಗ ಎಲ್ಲ ಅಡುಗೆ ಎಲ್ಲ ಮುಗೀತು. ಈಗ ಲಕ್ಷ್ಮಿಗೆ ಸೀರೆ ಗೀರೆ ರೆಡಿ ಮಾಡೋದು, ಅದು ಡೆಕೋರೇಷನ್, ಆಮೇಲೆ ಹೋಳಿಗೆ ಲಟ್ಸೋದು, ಇವೆರಡೇ ಇರೋದು. ಆಮೇಲೆ ನಾ ತಯಾರಾಗೋದು. ನಮ್ಮದು ಸಂಜೆ ಪೂಜೆ ರೀ. ಆ್ಯಕ್ಚುಲಿ ನಮ್ಮದು ಅಮಾವಾಸ್ಯೆ ಪೂಜೆ ಬರಲ್ಲ ರೀ, ಪಾಡ್ಯ ಪೂಜೆನೇ ಆಗುತ್ತೆ ಅಲ್ಲ ಯಾಕ್ರಿ?
ಹ್ಞೂ ಹೌದು ರೀ.
ಅವ್ರು ಇವತ್ತು ಹಗಲಿ ಮಾಡ್ಯಾರ ಅಮ್ಮಾರು. ಹಾಗಾಗಿ ಈಗ ಅವ್ರದ್ದು ಮುಗಿಸ್ಕೊಂಬಂದು ಸಂಜೆ ನಮ್ದಕ್ಕೆ ಅವ್ರು ಬರ್ತಾರೆ. ಜೈ ಹೋಗನ್ರಿ.
ಬರ್ರಿ ಉಣ್ಣಾಕ ಒಂದು ಬರ್ರಿ, ಉಣ್ಣಾಕ ಉಣ್ಣಾಕ ಉಣ್ಣಾಕೊಂಡಿವ್ರಿ.
ನಡ್ರಿ. ನಮ್ಮ ಮನೆಯ ಹಬ್ಬದ ಅಡುಗೆ ಮಾಡಿ ಇನ್ನೊಬ್ರ ಮನೆಗೆ ಊಟಕ್ಕೆ ಹೊಂಟ್ರಿ ನಾವು.
ಹ್ಞೂ ಹಂಗೆ ಯಾಕೆ ಅನ್ಕೊಂತಿ, ಪ್ರಸಾದ ಅನ್ಕೋ ದೇವ್ರು. ನಿನ್ನ ಸಂಜೆಗೆ ಅವ್ರ ಕರೆದ್ರೆ ಮುಗಿತೈತಲ್ಲ ಅವ್ರನ್ನ.
ಸಂಜೆ ಅವ್ರ ಕಡೆ
ಆದ್ರೆ ಈ ಸಲ ಪಾಸ್ ಮಾಡ್ಯಾರ, ಅಡುಗೆ ಎಲ್ಲ ಆಗೈತಿ, ಹೋಳಿಗೆ ಒಂದ ಮಾಡೋದೈತಿ.
ಒಬ್ಬಕ್ಕೆ ಉಳಿದು ನೋಡ್ರಿ, ಅವಳು ಒಂದೇ ಉಳ್ದಿರೋದು.
ಹ್ಞೂ
ಅಷ್ಟು ಬೇಗ ಮಾಡ್ಯಾನ ಎಲ್ಲ 12 ಗಂಟೆ.
ಎಲ್ಲ ಮನ್ಯಾಗಿನ ಕೆಲಸ ಮಾಡಿಕೊಟ್ರೆ ಒಲೆ ಒಲೆ ಹೆಚ್ಚು ಮಾಡೋದು ದೊಡ್ಡ ಆಗತ್ತಾರ.
ಓ ಬಾಬಾ, ಏನು ಮಾಡಿಲ್ಲ ರೀ ಸರಿ. ಪ್ರತಿ ಸರಿ ಹೆಲ್ಪ್ ಮಾಡೋರು, ಈ ಸರಿ ಏನು ಮಾಡಿಲ್ಲ.
ಹ್ಞೂ ಬರ್ರಿ ನಡ್ಕೋ ತಗೊಂಡು.
ನನ್ನ ಮೊಬೈಲ್ ಬೇಡಲ್ಲ.
ಬೇಡ ಬಾ, ಕಿಲಿ ಹಾಕ. ಹ್ಞೂ ನಡ್ರಿಪ್ಪ, ನಡ್ಕೊಂತ ನೋಡ್ರಿ ನೋಡ್ರಿ. ಇಲ್ಲೇ ಮಗ್ಲ 100 ಮೀಟ್ರ್ ಆಗೋದಿಲ್ಲ ರೀ, ಬರೀ ಗಾಡಿ ತೊಗೊಂಡು ನಡೋದಾಗೈತೆ ಅಂತ ಹೇಳಿ. ನಮ್ಮ ದೀಪಾವಳಿ ಹಂಗೆ ನೋಡ್ರಿ ನಮ್ಮ ಹುಡುಗರು ಮಸ್ತ್ ಬೇಡ ಹಾಕಂಗಿಲ್ಲ ನೋಡ್ರಿ ರಂಗೋಲಿ ಎಲ್ಲರ ಮನೆ ಮುಂದೆ. ಸಣ್ಣ ಮನೆ ಇರಲಿ ದೊಡ್ಡ ಮನೆ ಇರಲಿ ಹಂಗಾರೆ ಹಾಕಿರಲಿ, ದೀಪಾವಳಿಗೆ ಒಂದು ರಂಗೋಲಿ. ನಮ್ಮ ಗೌಡ್ರ ದಾರಿಗೆ ಹೋಗಿ ಕೂತಾರೆ ಸೆಂಟ್ರ್. ಜೋರಿದಿಲ್ಲ ಗೌಡ್ರ, ದೀಪಾವಳಿ ಜೋರು ಐತಿ.
ಬಂಗಾರ ಕಲರ್ ಹಂಗೆ ಹಾಕೊಂಡಿರಿ, ಬೆಳ್ಳಿ ಕಲರ್ ಜೋತ್ರ ಇಟ್ಕೊಂಡಿರಿ. ಹ್ಞೂ, ದೊಡ್ಡ ಮುತ್ತೈದರ್ನ ಕುಟುಂಬ
<laughs>
ಎಲ್ಲ ಅಡಿಗೆ ಐತ್ರಿ ನಮ್ದು. ಈಗ ಬ್ಯಾಡ ಬೇಡ ಹಂಗತ್ ಮತ್ತೆ.
ಹೋಳಿಗೆ ಮಾಡತ್ತಿದ್ರಿ ನಾನು ಎಲ್ಲ ಆಯ್ತು.
ಹ್ಞೂ
ಪಪ್ಪ ಬ್ರಹ್ಮ ಕಮಲ.
ಹ್ಞೂ
ಇಲ್ಲ.
ಈಗ ನೋಡ್ರಿ ಅಜ್ಜಿಯರ ಮನೆಗೆ ಬಂದ್ವಿ. ಹೋದ ವರ್ಷನೇ ಕರೆದಿದ್ರು, ನಾವು ಹೋಗಲಿಲ್ಲ. ಈ ವರ್ಷ ಅವರು ಸಿಟ್ಟು ಮಾಡ್ಕೊಂಡಿದ್ರು, ಅದಕ್ಕಾಗಿ 2-3 ಸಲ ಕರೆದ್ರು, ಅದಕ್ಕೆ ಬಂದಿದ್ವಿ. ಅವರು 5 ಜನ ಮುತ್ತೈದೆಯರಿಗೆ ಒಂದತ್ತು ಅಂತಾರೆ ನಮ್ಮ ಕಡೆ, ಒಂದತ್ತು ಉಪವಾಸ ಇಟ್ಟು ಮುತ್ತೈದೆಯರಿಗೆ ಊಟ ಅಂದಮೇಲೆ ಮತ್ತು ಅವ್ರಿಗೆ ಬೇಕಾದವ್ರಿಗೆ 4 ಜನಕ್ಕೆ ಹಿಂಗೆಲ್ಲ ಊಟ ಎಲ್ಲ ಮಾಡಿಸ್ತಾರೆ. ಹಂಗೆ ಅದೇ ಕೂಡ ನಮಗೂ ಕರೆದಿದ್ರು. ನಾವು ಮನೆಯವ್ಸ್ ಮಂದಿ ನಮ್ಮದೇ ಎಲ್ಲ ಹಬ್ಬ ಮಾಡತ್ತಿದ್ವಿ, ಆದರೂ ಮುಂಜಾನೆ ಬರ್ರಿ ಸಂಜೆಗೆ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅವ್ರ ಮನೆಗೆ ಊಟಕ್ಕೆ ಬಂದು ನೋಡಿರಿ, ಪೂಜೆನ ನೋಡ್ಕೊಂಡು ಊಟ ಮಾಡ್ಕೊಂಡು ಈಗ ಮನೆ ಕಡೆ ಹೋಗೋದು ನೋಡಿರಿ. ಮತ್ತು ಮುತ್ತೈದೆಯರಿಗೆ ಕುಂಕುಮ ಅದು ಕೊಟ್ಟರು. ಶಿಲ್ಪ ಬಡ ಬಡ ಅವಸರ ಮಾಡಿನ ಬಂದ್ಲು, ಯಾಕಂದ್ರೆ ಮನೆ ಜಲ್ದಿ ಕೆಲಸ ಇತ್ತಲ್ಲ, ಬೇಗ ಬೇಗ ಊಟ ಮುಗಿಸ್ಕೊಂಡು ಮನೆಗೆ ಬಂದಿವಿ ರೀ. 4:30 ಆಯ್ತು. ಅಲ್ಲಿ ಊಟ ಮಾಡ್ಕೊಂಡು ಬಂದ ಅಂದಮೇಲೆ ಮತ್ತು ನಾವೆಲ್ಲ ಫ್ರೆಶ್ ಅಪ್ ಆಗಿ ಮತ್ತು ನಮ್ಮ ಮೇಡಮ್ ಅವ್ರು ನೋಡ್ರಿ ಇಲ್ಲಿ ಏನು ಕೈ ಹಿಂಗಿಟ್ಬಿಟ್ಟಿಯಲ್ಲ ಕರಿಗಡುಬು ಕರಿಯಪ್ಪ ಮಾಡಕತ್ತಾರೆ ಮೇಡಮ್ ಅವರು.
ಕಡುಬು.
ನಾವು ಈ ಕಡೆ ಪೂಜೆ ನಡೆಸೀವಿ. ಹ್ಞೂ ಹೇಳ್ರಿ.
ಒಂದ ಕೈಲಲ್ರಿ ಉಣ್ಗ ಕೈಲೇಳೋದು ಅದನ್ನ ಇದು ಮಾಡೋದು ಆಗತ್ತಂತೇಳಿ ಫಸ್ಟ್ ತುಂಬ್ಕೊಳ್ಳಿ, ತುಂಬಿ ಕರ್ದು ಬಿಡ್ತೀನಿ.
ಹ್ಞೂ ಒಂದು
ಹ್ಞೂ ಇವನೇನು ಒಂದು ಅಳಗೆ ಹಾಕಿಡೋಣ ಇನ್ನು ಕರುಮ್ ಕರುಮ್ ಆಗ.
ಮೆತ್ತಗೆ ಮತ್ತು ಒಂದು ಕವರ್ ಹಾಕಿ, ಪ್ಲಾಸ್ಟಿಕ್ ಕವರ್ ಹಾಕಿಟ್ರೆ ಫ್ರೆಶ್ ಆಗಿರ್ತಾವೆ ಪಾಪಡಿ. ನಿದ್ದೆ ಬರಾಕತ್ತಾನ ಗಡ್ದು ಊಟ ಮಾಡಿ ಉಂಡೇ ಇಲ್ಲ ನೀ ಜಾಸ್ತಿ ಅಲ್ಲಿ.
ಹಾಂ ಹ್ಞೂ ಹಂಗೇನಿಲ್ಲ, ನನಗೆ ಅಟ್ಕೊಂಡೆ.
ಸರ್ ನನ್ನ ಪೂಜೆ ಆಯ್ತು. ಈಗ ಲಕ್ಷ್ಮೀನು ಹೊರಗೆ ಮಾಡೋಣ ಇಲ್ಲಿ ಮಾಡೋಣ ಅಂತ ಕುಂತೀವಿ, ಡಿಸೈಡ್ ಏನು ಮಾಡ್ಬೇಕಂತ ಗೊತ್ತಿಲ್ಲ.
ಏನು ದಿನ ಮಾಡೋದಿರಲ್ಲ, ವರ್ಷ ಒಂದ್ಸರಿ ಮಾಡ್ತೀವಿ. ಮೊನ್ನೆ ವರಮಹಾಲಕ್ಷ್ಮಿನೇ ಹಿಂಗೆ ಸಿಂಪಲಾಗಿ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಈಗೇನೈತಿ, ನೀವು ಖಾಲಿ ನಾನು ಖಾಲಿ ಇದೀನಿ, ಅಡುಗೆ ಆಗೈತಿ, ಮಾಡ್ಬೋದಲ್ಲ ಅಲ್ಲಿ ಅಂತ ನನಗಿದು.
ಹ್ಞೂ ಲಕ್ಷ್ಮಿ ಡೆಕೋರೇಷನ್ ಮಾಡ್ಕೊಂಡ್ ಕುಂತ್ರ ನೀ ತಯಾರಾಗಂಗಿಲ್ಲ.
ನಾನು ಏಟತ್ತ ಅಕ್ಕಿ, ನಾನು ನೀನು ಚಿಂತೆ ಮಾಡ್ಬೇಡ.
ಓಕೆ, ನೀ ತಯಾರಾಕೊಂತ ಲಕ್ಷ್ಮಿ ತಯಾರಾಗಂಗಿಲ್ಲ.
ಹ್ಞೂ ಲಕ್ಷ್ಮಿ ತಯಾರು ಮಾಡಿ ನಾ ತಯಾರಕ್ಕೀನಿ.
ನೋಡೋಣ
ಹ್ಞೂ
ಏನು ಮಾಡಕತ್ತೀರಿ?
ಫಸ್ಟ್ ಟೈಮ್ ಬೆಳ್ಳಿ ಲಕ್ಷ್ಮಿ ಇಟ್ಟು ಪೂಜೆ ಮಾಡಕತ್ತೀವಿ, ಹಾಗಾಗಿ ಡೆಕೋರೇಷನ್ ಮಾಡಕತ್ತೀನಿ ಲಕ್ಷ್ಮಿ.
ಹ್ಞೂ ಮೂಡಾಕತ್ತಿಲ್ಲ ಏನಕ್ಕದ ನೀನ ಜೋರು ಮಾಡಿ.
ಇಲ್ಲ, ನಾನು ಸ್ಲೋ ಭಾಳ ಹಚ್ಚಕತ್ತಿಲ್ಲ, ರಾವ್ ಅನ್ಸ್ಬಾರ್ದು ಏನು.
ಹ್ಞೂ
ನಾನು ನನಗೆ ಹೆಂಗೆ ನಾ ಇದು ಮಾಡ್ಕೊಳಲ್ಲ ಬಿಡು,
ಹ್ಞೂ
ಯಾಕೆ ನಂಗೆ ಯಾವುದೋ ಹಾಡು ಆಗ್ಬಾರ್ದು, ಅತಿ ಆಗ್ಬಾರ್ದು.
ಹ್ಞೂ
ಹಾಗೆ ಹಚ್ಚಿಲ್ಲ ಮಾಡಿಲ್ಲ ನಂಗೆ ಇರಬಾರ್ದು.
ಹ್ಞೂ
ಇನ್ನೀಗ ಲಕ್ಷ್ಮೀಕಾಂತಿಲ್ಲ ಹಾಕಿಂತು ಇಲ್ಲ, ಇನ್ನೊಂದು ಸ್ವಲ್ಪ ತಿಕ್ ಮಾಡಲೆ, ತಿಕ್ ಮಾಡಲೆ.
ಹ್ಞೂ ಸ್ವಲ್ಪ ತಿಕ್ ಮಾಡು. ಸ್ಟೇ ಇದಕ್ಕೆ ಹಚ್ಚ, ರೆಡ್ ಹಚ್ಬೇಕನ ಕಣ್ಣಿಗೆ, ಬ್ಲ್ಯಾಕ್ ಹಚ್ಚ ಒಳಗೆ.
ಒಳಗೆ ಇಲ್ಲ, ಇಷ್ಟ ಬಿಡೋದು ಅವನು.
ಹೆಂಡ್ತಿ ಸೇರಿ ಡೆಕೋರೇಷನ್ ಹಿಂಗೆ ಮಾಡಿದ್ವಿ. ಈಗ ಲಾಸ್ಟ್ ಸಮಯ ಒಂದು ಹಚ್ಚೋದೈತಿ.
ಈಗ ನಮ್ಮ ಮೇಡಮ್ ರಂಗೋಲಿ ಹಾಕಕ್ಕೆ ಹೋಗ್ಯಾರು. ಫಸ್ಟ್ ಟೈಮ್ ಟೇಬಲ್ ನಮ್ಮ ಅಂಗಡಿ ದೊಡ್ಡ ಟೇಬಲ್ ಇತ್ತು, ತಂದು ಇಲ್ಲಿ ಮಾಡಕ್ಕೆ ಬೇಸರ ಆಗಿತ್ತದ, ಹಿಡ್ಸುತ್ತಾ ಇಲ್ಲ, ಮನೆ ಜಾಗ ಆಗುತ್ತಾ ಇಲ್ಲ ಅಂಥೇಳಿ ಅಂತಿಂತ ಈ ವರ್ಷ ತೊಗೊಂಬಂದು ನೋಡ್ರಿ. ಹಾಗೆ ಬೆಳ್ಳಿ ಮುಖವಾಡ ಕೂಡ ಲಕ್ಷ್ಮಿ ಫಸ್ಟ್ ಟೈಮ್ ಹಿಂಗದ ನೋಡ್ರಿ. ದೀಪ ತೆಗಿಬೇಕಿಲ್ಲ ಯಾವ್ದಾರು ದೊಡ್ಡದೊಂದು.
ತೆಗಿತೀನಿ ದೀಪ. ದೀಪ ಹಾಕಕತ್ತಿದ್ಯಾ? ಚುಕ್ಕಿದಾಕ ಚುಕ್ಕಿದಾಕ ಅಂತಂದ್ರೆ
ಯಾರು ತನ್ಮಯ?
ಅಂದ್ರೆ ಬಣ್ಣ ಹಾಕ್ಬೇಕಲ್ಲ ಅವರು, ಅದಕ್ಕೆ
ಹ್ಞೂ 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 ಸೋಮ್ತಾನ ತಿಂತ ಸ್ವಲ್ಪ ಸ್ಲೋ ಮೋಷನ್ ಹೊಳಬೇಕಿಲ್ಲ.
ಬೇಡ.
ಹ್ಞೂ
ನೋಡ್ರಿ, ನಾನು ರೆಡಿ ಆಗೀನಿ. ಅದು ಏನು ಮುಖಕ್ಕೆ ಗಿಖಕ್ಕೆ ಏನೋ ಹಚ್ಕೊಂಡಿಲ್ಲ, ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡಿನಿ. ಅದ್ರ ಮುಖ ಎಣ್ಣೆ ಎಣ್ಣೆ ಹಚ್ಬೋದಲ್ಲ ಅನ್ಸಕತ್ತೀನಿ ಎಣ್ಣೆ ಎಣ್ಣೆ.
ಹ್ಞೂ ಹ್ಞೂ
ಯಾಕಂದ್ರೆ ಏನೂ ಹಚ್ಕೊಂಡಿಲ್ಲ ರೀ. ಮುಖ ತಗೊಂಬಂದು ಮೊದಲು ಸೀರೆ ಉಟ್ಕೊಂಡೆ. ಟೈಮ್ 8 ಗಂಟೆ ಆಗೈತಿ, ಪೂಜೆ ಮಾಡಬೇಕು. ನಂದು ಯಾವಾಗ ಹಿಂಗೆ ಅಡಿಗೆ ಇದನ್ನೆಲ್ಲ ಮಾಡ್ಕೊಂಡ್ಕೊಂಡು ನಂದು ಯಾವತ್ತೂ ರೆಡಿ ಆಗೋದಿನ ಇರೋದು.
ನಡ ಮಧ್ಯಾಹ್ನ 12ಕ್ಕೆ ಚಲೋ ಮಾಡ್ಯಾಳ್ರಿ.
ಹಾಂ,
ಮುಗೀತು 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 ಮುಗೀತನ ಅಂದ್ರೆ
ನಮ್ಮ ಲಕ್ಷ್ಮಿ ಹೆಂಗಾಗ್ಯ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಸೀರೆ ಇದನ್ನ ಉಟ್ಕೊಂಡಿದ್ದು ನೋಡಿ, ಇದು ಬ್ಲೌಸ್ ಹೊಲ್ಸ್ಕೊಂಡಿದ್ದೆ ಬಾಟಲ್ ಗ್ರೀನ್. ಈ ಕಲರ್ ಸೀರೆ ಇರಲಿಲ್ಲ ನನ್ನ ಕಡೆ, ಈ ಥರ ಅನ್ಸೋದು. ಹೆಂಗೈತಿ, ಹೆಂಗೆ ಹುಟ್ಟೀನಿ?
ಚಂದ ಕಾಣ ಸ್ವಲ್ಪ ಮಸ್ತಾಗಿ ಸ್ವಲ್ಪ.
ಹಿಂಗೈತಿ ನೋಡ್ರಿ, ಹೆಂಗೆ ಹುಟ್ಟೀನಿ.
ಈಗರ ಹೆಣ್ಣು ನೋಡಕ್ಕೆ ಬಂದಂಗೆ ಹುಡುಗಿ ತಯಾರ್ದಂಗೆ ಈಗ.
ಹುಟ್ಟಿ ನೋಡ್ರಿ, ಎಷ್ಟು ನೀಟ್ ಹುಟ್ಟೀನಿ.
ಹ್ಞೂ
ಮಮ್ಮಿ ಮಮ್ಮಿ, ಅದು ಒಂದೇನೋ ಮಿಸ್
ಇಲ್ಲಿಂದ ಓ
ಸಣ್ಣಕ್ಕೇನವ.
ಆಯ್ತು.
ಹೌದಾ?
ಹ್ಞೂ ಏನಕ್ಕೆ ಏನು ತಗ ಏನಕ್ಕಂದ?
ಅವ್ನು ನೋಡಿ ಏನೋ ಹೇಳ್ತಾನೆ, ಏನೋ ಮಿಸ್ ಆಯ್ತು
ಬ್ಲೌಸ್ ಮಿಸ್ ಆಯ್ತು.
ಹಾಕೊಂಡು ಹಿಂಗೆ ಬರೀ.
ಅಯ್ಯೋ, ಎಲ್ಲಿ ಬಲ್ರಿ? ಇಲ್ಲಿ ಬಂದಿ ನೋಡ್ರಿ.
ಹಾಂ,
ಹಾಂ, ಚಂದ ಕಾಣತೈತ್ರಿ, ಮಸ್ತ್ ಸೂಪರ್. ಹೂವು ಅಂದ್ರೆ ಇವ್ರ ಹೂವು.
ಹೂ ತಂದಿಲ್ರಿ ನಮ್ಮ ಯಜಮಾನ್ರು.
ಹ್ಞೂ ದುಬಾರಿ ಅದ ರೀ, 100 ರೂಪಾಯಿಗೆ ಮಾಡೋದ ಏನು ಮಾಡ್ಬೇಕು?
ಲಕ್ಷ್ಮಗೂ ತಂದಿಲ್ಲ, ನಂಗೂ ತಂದಿಲ್ಲ. ಮಲ್ಲಿಗೆ ಹೂವು. ಅಜ್ಜಿ ಕರಿಬೇಕ್ರಿ, ಫೋನ್ ಹಚ್ಚಿ ಕರಿಬೇಕು, ಹೋಗಕ್ಕಂತ ಆಗಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಬರ್ರಿ ಅಂತ ಹೇಳ್ತೀನಿ, ಬರ್ತಾರೆ. ಬರ್ರಿ ಈಗ ಪೂಜೆ ಮಾಡೋಣ ಅಂತ. 8 ಗಂಟೆ ಪೂಜೆ ಮಾಡಕತ್ತೀವಿ. ಭಕ್ತಿ ಹೆಂಗಿರ್ತ ಹಂಗ ದೇವರು. ಒಬ್ಬೊಬ್ರು ಮಾಡೋದು ನಿನ್ನೆ ಮಾಡ್ಯಾರ, ಒಬ್ಬೊಬ್ರು ಇವತ್ತು ಮಾಡ್ಯಾರ, ಒಬ್ಬೊಬ್ರು ಈಗ ರಾತ್ರಿ ಮಾಡಾಕತ್ತಾರ. ನಾವು ಈಗ ಮಾಡಾಕತ್ತೀವಿ.
ನಾ ಪಾಡ್ಯ ಮಾಡೋರು ಅದಾರ ಇನ್ನು.
ಪಡ್ಡೆನ ಮಾಡ್ಯಾರ. ಸ್ವಲ್ಪ ಫೋನ್ಸ್ ಪೌಡರ್ ಕೊಡ್ರಿ, ಮೆತ್ಕೋತೀನಿ ಚೂರು.
ಹಿಡ್ದು ಹಚ್ಚಿ ಒಳ್ಳೆ ಫೋನ್ ಹೆಂಗೆ ಇಟ್ಕೊಲಿ? ಏನು ಮೇಕಪ್ ಮಾಡಿದ್ರೆ ಏನು ತಪ್ಪೇನಿಲ್ಲ ಗಂಡ ಅಂತ ಹೇಳ್ರಿ ನನ್ನ ಹೆಂಡ್ತಿ.
ಚಂದ ಒಂದು ನೋಡಿ ಬ್ಲೌಸ್.
ಹ್ಞೂ ರೊಕ್ಕ ಹೆಂಗೆ ಕೊಟ್ಟಿವನು?
ಈ ದಪ್ಪಗಿನ ಸಣ್ಣಗೇನೆ ನಾನು
ನಂಗೆ ಏನು ಅನ್ಸತ್ತಿಲ್ಲ, ಹೆಂಗಿದ್ದ ಹಂಗೆ ಅನ್ಸತ್ತೈತಿ.
ಹೋಗಿ ಹೋಗಿ ನಿನ್ನ ಕೆತ್ತ ಒಳ.
ಹ್ಞೂ ನಿಮ್ಮ ಇವರು ಹೇಳ್ತಾರೆ ದಪ್ಪ ಸಣ್ಣ ನೋಡ್ರಿ, ಕಾಯಂ ನೋಡೋರು ಹೇಳ್ರಿ.
ಅವರು ಹೇಳಲ್ಲ.
ಹ್ಞೂ ಹಚ್ಚಿದ್ರಿ ನಮ್ಮ ಮೇಡಮ್ ಅವ್ರು ಉದ್ಘಾಟನೆ ಮಾಡಿದಿರಿ.
ಹಚ್ಚಪ್ಪ ಮಗ ಕಡೆ ಇದನ್ನ.
ಹಚ್ಚಿ ಮಗನೇ. ಅದೇ
ಹಾಂ, ಅದು ಸುಮ್ಮನೆ ಬೇಡ, ಇರೋದು ಮಾಡ್ಬಿಡು ಸಾಕು ದೀಪದ್ದು ಕೆಲಸ.
ಡೇಂಜರ್ ಕಂದ ಬೆಂಕಿ ಜೊತೆ ಎಷ್ಟೊತ್ತನ ಹಚ್ಚಿಲ್ಲ. ಮಂತ್ರ ಹೇಳ್ರಿ.
ಕಮಲದ ಕಣ್ಣೋಳೆ ಕಮಲದ ಮೊಗದೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಪಂಚಾರ್ತಿ.
ಪಂಚಾರತಿ.
ಕರ್ಪೂರ.
ಈಗ
ನಮ್ಮ ತನ್ಮಯಗ ಆರಾಮಿಲ್ಲ ಅಂತೇಳಿ ನಾವು ದೀಪಾವಳಿನ ಮಾಡಬಾರ್ದು ಅಂದ್ಕೊಂಡಿದ್ವಿ. ಯಾಕಂತಂದ್ರೆ ಹೋದ ವರ್ಷನ ಸೇಮ್ ದೀಪಾವಳಿ ದಿವಸನ ನಮ್ಮ ತನ್ಮಯಗ ಅಡ್ಮಿಟ್ ಆಗಿದ್ವಿ ನಾವು. ಹಾಗಾಗಿ ಈ ಸಲ ಹಂಗೆ ಆತಲ್ಲ ಅಂತ ಬೇಜಾರಾಯ್ತು. ಯಾಕಂದ್ರೆ ಮೊನ್ನೆ ತನ್ಮಯನ ತಲೆ ಹೊಡೆದಲ್ಲರಿ, ನೀವೆಲ್ಲ ನೋಡಿರ್ತೀರಿ ಹಿಂದಿನ ವಿಡಿಯೋ ಒಳಗೆ. ಆದರೂ ಅದನ್ನೆಲ್ಲ ಬದಿಗಿಟ್ಟು ಇಬ್ಬರು ಗಂಡ ಹೆಂಡತಿ ಕೂಡಿ ಡಿಸ್ಕಸ್ ಮಾಡಿಕೊಂಡು ಇರಲಿ, ಇದನ್ನು ಎಲ್ಲ ಇರತೈತಿ, ವರ್ಷಕ್ಕೊಮ್ಮೆ ದೀಪದ ಹಬ್ಬ ಅಂತೇಳಿ ಖುಷಿಯಿಂದ ಮಾಡಬೇಕಂತ ಹೇಳಿ ಖುಷಿ ಖುಷಿಯಾಗಿ. ಆಮೇಲೆ ಅದು ಫಸ್ಟ್ ಟೈಮ್ ಈ ಸಲ ಆಕಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾಳಲ್ರಿ. ಹಾಗಾಗಿ ಆಕಿ ಖುಷಿಗೋಸ್ಕರ ಆದರೂ ಮಾಡೋಣ ಅಂತೇಳಿ ನಾನು ಫುಲ್ ಸಪೋರ್ಟಿವ್ ಆಗಿ ಹೇಳಿದೆ. ಭಾಳ ಒತ್ತಾಯ ಮಾಡಿದೆ ಮನ್ಯಾಗ ಮಾಡೋಣ ಅಂತೇಳಿ. ಹಾಗಾಗಿ ಅಂಗಡ್ಯಾಗ ಈ ಸಲ ಪೂಜೆ ಮಾಡಿಲ್ಲ ರೀ, ನಾವು ಮನ್ಯಾಗ ಮಾಡಾಕತ್ತೀವಿ. ಆಕಿಗೂ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ಫಸ್ಟ್ ಟೈಮ್ ಆಕಿ ಪೂಜೆ ಮಾಡತ್ತಿದ್ದು. ಪ್ರತಿ ಸಲ ಆದ್ರೆ ನಾನೇ ಮಾಡ್ತಿದ್ದೆ ಅಂಗಡಿ ಒಳಗೆ ವರ್ಷಲಕ್ಷ್ಮಿ ಪೂಜೆನ. ಇದು ಮೊದಲ ಬಾರಿಗೆ ಆಕೆ ನಮ್ಮ ಮನೆಯೊಳಗೆ ಪೂಜೆ.
ಮುಂದೆ ಸರಿ.
ಪೂಜೆ ಎಲ್ಲ ಆತ್ರಿ, ಪಟಾಕಿ ಎಲ್ಲ ಹೊಡೆದ್ವಿ. ಪಟಾಕಿದೆಲ್ಲ ವಿಡಿಯೋ ತೋರ್ಸೋಕೆ ಹೋಗಿಲ್ಲ ರೀ, ಯಾಕಂದ್ರೆ ಏನೋ ಸ್ಟ್ರೈಕ್ ಕಾಪಿರೈಟ್ ಏನೋ ಬರ್ತಾವಂತ ಸಣ್ಣ ಮಕ್ಕಳದ್ದು ಪಟಾಕಿ ಹೊಡೆದು ತೋರಿಸೋ ಆಗಿಲ್ಲ. ಆಮೇಲೆ ಅಜ್ಜಿಯವ್ರು ನಮ್ಮ ಮನೆಗೆ ಬಂದರು, ಅವ್ರು ಪಾಪ ಲೇಟ್ ಆಯಿತು, ಹಾಗಾಗಿ ಊಟ ಏನು ಮಾಡಲಿಲ್ಲ. ಉಪವಾಸ ಇದೀನಪ್ಪ ನಾನು, ಮಧ್ಯಾಹ್ನ ಒಪ್ಪತ್ತು ಬಿಟ್ಟಿನಿ ಅಂತ ಹೇಳಿದ್ರು. ಸ್ನ್ಯಾಕ್ಸ್ ಸ್ವೀಟ್ ಮತ್ತು ಅದು ಕೊಟ್ವಿ ಅವರಿಗೆ. ನಾವು ಬಾಳೆ ಎಲೆ ಒಳಗೆ ಊಟ ಮಾಡತ್ತೀವಿ. ಫ್ಯಾಮಿಲಿ ಎಲ್ಲ ಸೇರಿ ಒಂದೇ ಎಲೆ ಒಳಗೆ ಊಟ ಮಾಡಿಬಿಡ್ತೀವಿ. ಈಗ ಅನ್ನ ಸಾರು ತರಕ್ಕೆ ಹೋಗ್ಯಾಳ. ಈಗ ಸಾರು ಚಲಿ ಒಂದು ದೊಡ್ಡ ಎಡವಟ್ಟು ಮಾಡ್ಯಾಳು.
ದೊಡ್ಡ ಎಡವಟ್ಟು ಆತ್ ಬರ್ರಿ. ಇಷ್ಟು ಅಡುಗೆ ಮಾಡಿದ್ರೆ ಒಂದೇ ಮನೆ ಒಟ್ಟ ಗಲೀಜು ಮಾಡಿದ್ದೆಲ್ಲ. ಇಷ್ಟು ಅಡುಗೆ ಮಾಡಿದ್ರು ಒಂಚೂರು ಅಡುಗೆ ಮನೆ ಗಲೀಜು ಮಾಡಿದ್ದಿಲ್ಲ ರೀ. ಆಗಿಂದಾಗ ಸ್ವಚ್ಛ ಮಾಡ್ಕೊತ ಎಷ್ಟು ಚಂದ ಅಡುಗೆ ಮಾಡಿದ್ದೆ ಇವತ್ತು ನಾನು. ಅದು ಏನಾತೇನ ಕೈ ಜಾರಿ ಬಿಡ್ತಾರೆ, ಬರೀ ದೀಪ ಎಣ್ಣೆ ಎಣ್ಣೆ ಆಗ್ಬಿಟ್ಟಿದ್ರು ಕೈಯೆಲ್ಲ. ಅದರಲ್ಲೇ ಈ ಡಬ್ರಿ ಎತ್ತಿಡಕ್ಕೆ ಹೋದೆ, ಅದು ಜರ್ನ್ ಜರ್ ಬಿಡ್ತು. ವಜ್ಜೆ ಫುಲ್ ಇತ್ತಲ್ಲ ಸಾರು,
ಅದು ಸೀರೆ ಮನೆ ಸೀರೆ ಹಾಳಾತ.
ಸೀರೆ ಹಾಳಾತು, ಸೀರೆ ಮೇಲೆ ಚೆಲ್ಬಿಡ್ತು ಸಾರು. ಅದು ನೋಡಿದ್ರೆ ಇದು ಡ್ರೈ ವಾಶು ಓನ್ಲಿ, ಎಣ್ಣೆ ಎಲ್ಲ ಉಳಿತದೆ ಇಲ್ಲಿಂದ ಇಲ್ಲಿಗೆ. ಒರ್ಸ್ಕೊಂಡೆ ಬಿಲ್ಲೆ ಎಣ್ಣೆ
ನಾಷ್ಟಲ್ಲಿ ಅಂದ್ರೆ ಯಾಕಂದ್ರೆ ಈಗ ಭಾಳ ಸೀರೆ ಊಟ ಭಾಳ ಒಂಥರ ಡಿಫ್ರೆಂಟ್ ಇರ್ತಾಳೆ ರೀ ಹೆಣ್ಮಗಳು. ಒಂಥರ ಏನೋ ವಿಚಿತ್ರ ಒಟ್ಟು ಮೈ ಚಳಿ ಬಿಚ್ಚಿರಂಗಿಲ್ಲ.
ಕಂಫರ್ಟ್ ಇರಲ್ಲ,
ಅಂದೆ ನಾ ಬ್ಯಾಡ ಕಾದು ಬಂದ್ಬಿಡು ಅಂಥೇಳಿ.
ನಾನು ತಣ್ಣಂದು ಸಾರು ತರಕ್ಕೆ ಯೋಚನೆ ಮಾಡಿದೆ.
ಇಲ್ಲ
ಒಂದ್ಸರಿ ಮಂದಿ ಬೈದಿದ್ದೆ, ನೀ ಹವಾ ಹೆಂಗಿರ್ತದೆ ಅದು ಗೊತ್ತಲ್ಲ, ಸಾರು ಬಿಸಿ ಮಾಡೋಕಿಲ್ಲ ಅಂತಿದ್ದೆ ಅಂತೇಳಿ. ಮತ್ತು ಮಧ್ಯಾಹ್ನ ಮಾಡಿದ್ದಲ್ಲ ಎಲ್ಲ ಆರಿದ್ದೈತಲ್ಲ, ಹಂಗಂದು ಹೋದೆ ನಾನು ಬಿಸಿ ಇಡೋಣ ಅಂತೇಳಿ.
ಹೋಗಿ ಒಂದು ಮಿನಿಟ್ ಸರಿ ಒಟ್ಟ ಊಟನ ಮಾಡಿಲ್ಲ ರೀ ಮಧ್ಯಾಹ್ನದಾಗೆಲ್ಲ.
ಇಲ್ಲಿ ಇಷ್ಟು ಉಂಡೆ ಇಲ್ರಿ ಮಾಡಿ ಸಾರು ಇಷ್ಟು ನೆಲಕ ಆತು. ಇಲ್ಲಿವರೆಗೆ ಇತ್ತು ಸಾರು, ಅರ್ಧಕ್ಕರ್ಧ ಹೋತು.
ಅರ್ಧ ಗಂಟೆ ಮೇಲೆ ಹೋಗೈತಿ.
ಅರ್ಧ
30% ಇತ್ತು. ಉಣ್ಣಾಗರ ಬಿಟ್ಟೈತಲ್ಲ.
ಬಿಟ್ಟೈತೆ ಬಿಡು.
ಬೇಜಾರಾತು.
ಖುಷಿಯಿಂದ ಕುಂದಾಡಿ ಕುಂದಾಡಿ ನಾನು ಹೆಂಡ್ತಿ.
ಇಲ್ಲ, ನಮ್ಮದು ಉಣ ಋಣ ಇಷ್ಟ ಐತೆ ಅಂತ ಅರ್ಥ ಅದು.
ಕರೆಕ್ಟ್.
ನನ್ ಕಂದ ಉಂಟ ಎಲ್ಲನೂ ಉಣ್ಸಿದೆ.
ಹಿಂಗಾತ್ ನೋಡ್ರಿ. ಹ್ಞೂ, ಊಟ ಮಾಡಿದ ಎಲ್ಲ. ನೀನು ಕಡುಬು ಏನು ತಿನ್ನಲಿಲ್ಲ, ಅನ್ನ ಸಾರು ಪಾಪಡ್ ತಿಂದ.
ಅಲ್ಲಿ ಒಂದು ಉಂಡಿದ್ ನಾನು ಅವ್ರ ಮನ್ಯಾಗ ಉಂಟದನ್ನ.
ಹ್ಞೂ, ತಡನ ಮಾಡಿಲ್ಲ. ಎಷ್ಟು ಕುಂದಾಡಿ ಇವತ್ತು ಭಾಳ ಶಾಂತಿ ಭಾಳ ಶಾಂತಿ ಇದ್ದವ.
ನಿಜ ಭಾಳ ಗ್ರೇಟ್ ಅವ. ಅವ್ನಿಗೆ ಆಯಿಂಟ್ಮೆಂಟ್ ಒಂದು ಹಚ್ಬೇಕಲ್ರಿ.
ಹ್ಞೂ, ಔಷಧ ಕುಡಿಸಿದೆ, ಆಯಿಂಟ್ಮೆಂಟ್ ಮಕ್ಕಳು ಹಚ್ಚಿರ ಸುಮ್ಮನೆ ಮಕ್ಕಳು ನಾನು ಹಚ್ಬೇಕೀಗ.
ಸರಿ, ಉಣ್ಣಂಬ್ರಿ. ಈಗ ನೋಡ್ರಿ, ಊಟ ಮಾಡಕತ್ತೀವಿ ನಾವು. ಕಡುಬು, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಪಾಪಡ್, ಕಟ್ಟಿನ ಸಾರು, ಅನ್ನ, ಉಪ್ಪಿನಕಾಯಿ. ಹೆಂಗೈತೆ ಅಡಿಗೆ?
ಮಸ್ತ್. ಎಲ್ಲೋ ಬೇರೆ ಊರಾಗ ಹೋಗಿ ಊಟ ಮಾಡತ್ತೀನಿ ಅನ್ಸದೆ.
ನಿಮ್ಮ ಫೇವ್ರೇಟ್ ಹೆಂಗೈತಿ? ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡೇನಿ?
ಮಸ್ತ್ ಆಯ್ತಾ.
ಚಲೋ ಇದೆಯಾ? ಸಾಂಬಾರು ಸಾರು ಕಟ್ಟಿನ ಸಾರಿಗೆ ಮಾಡಿದ ಮಸಾಲೆನ ಹಾಕಿದೆ ಅದಕ್ಕೂ.
ಹ್ಞೂ, ಮುಂಚೆ ನೋಡಿದ್ರಿ ಟೇಸ್ಟ್ ಬರೋದು.
ಹುಣ್ಸೆ ಹುಳಿ ಹಾಕಿನಿ.
ಹ್ಞೂ
ಭಾಳ ಫೇವ್ರೇಟ್ ಊಟ ರೀ ನನಗಿದು. ಬಾಳೆ ಎಲೆ ಊಟ ಅಂದ್ರೆ ಭಾಳ ಭಾಳ ಇಷ್ಟ ಅಲ್ಲ ಕಂದ?
ಹ್ಞೂ ಹ್ಞೂ
ಈ ಕಂದ ಹಬ್ಬದಾಗ ಹಬ್ಬದ ಊಟ ಉಣ್ಣಂದ್ರೆ ಅನ್ನ ಸಾರು ಉಣ್ತೈತಂತ್ರ. ಸುಸ್ತಾಗ್ಬಿಟ್ಟೈತೆ ಹುಡುಗ. ದೀಪ ಹಚ್ಚಿ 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 ಅವು ಗಾಳಿಗೆ ಹಂಗೆ ಶಾಂತಕ್ಕೋ ಇವ್ ನಂಗೆ ಹಚ್ಚೋದು, ಅವ ಶಾಂತಕ್ಕೋ ಇವ ಹಚ್ಚೋದು.
ಹ್ಞೂ, ಹಬ್ಬಮ್ಮ ಮಮ್ಮ ದಕ್ಷಿಣ ಕುಂದ ಪಟಾಕಿ ಹೊಡಿನಿ ಹೊಡೆದಲ್ಲಿ ಸಮಾಧಾನ ಆತ. ಅವನ ಪಟಾಕಿ ಹೊಡೆದನ್ರಿ ದೊಡ್ಡವಾಗೇನೋ ಈಗ ವರ್ಷಕ್ಕಿಂತ ವರ್ಷ ಬೆಳೀತಾ ಇರ್ತಾರೆ ಮಕ್ಕಳು, ಗೊತ್ತಾಗಲ್ಲ.
<laughs> ನಾವೊಂದು ಸಣ್ಣ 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 ನಮ್ಗೆ ಯೋಚನೆ ಹಂಗೆ ಇರುತ್ತದ.
ನಿನ್ನೆ ಮೊನ್ನೆ ಮ್ಯಾವ್ ಮ್ಯಾವ್ ಅಂತಿದ್ವಿ. ಹ್ಞೂ, ನನಗಂತೂ ನಿನ್ನೆ ಮೊನ್ನೆ ಅರ್ಧಂಗೆ ಆಯ್ತು ಅವ್ನ 2 ದಿವಸ, ಅವನ 2 ದಿನಗಳು.
ಹ್ಞೂ ಹ್ಞೂ
ಈಗ ನೋಡ್ರಿ, ನಾನು ಸೊಂಟಕ್ಕೆ ಬರ್ತೀನಿ, ನನಗೆ ಬುದ್ಧಿ ಹೇಳ್ತಾರೆ, ಪಪ್ಪ ಹಂಗಲ್ಲ, ಅದು ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು ಅಂತ ಹೇಳಿದ್ರು.
<laughs>
ನಾ
ಇವ್ರು ಹೊಡ್ತಾರಲ್ಲ ನಾಳೆ ಹಗ್ಲು ಹೊಡೇನ್ರಿ ಕಂದ. ನಾಳೆ ಅಂತ ಕೆಲಸ ಎಲ್ಲ ಅಡುಗೆ ಐತೆ ಅಲ್ಲ, ನಾಳೊಂದು ದಿನ ಆಗುತ್ತೆ.
11:45 ಟೈಮ್ ಅಮ್ಮ ಕೆಲಸ ನಮಗಲ್ಲ ಮೇಡಮ್ ಅರ್ದೆ ಸಾರು ಚಲಿದೆಲ್ಲ ಕ್ಲೀನ್ ಮಾಡ್ಕೊತಿತ್ತಾಳು. ಹಬ್ಬ ಬಂತು ಬಾ. ನೋಡ್ರಿ ಈಗ ನಮ್ಮ ಮನೆಗೆ ಗೋಮಾತೆ ಬಂದಾಳ, ಗೇಟ್ ಸೌಂಡ್ ಮಾಡತ್ತಾಳ ಅಲ್ಲಿ. ಎಡೆ ಹಾಕ್ಬಿಡು ನೀವು, ಆಲ್ರೆಡಿ ಒಂದು ಕೊಟ್ಟಿದ್ನಿ. ಹೆಂಗೆ ಮಾಡ್ತದೆ ನೋಡ್ರಿ. ಬೇಕಾ?